Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಬ್ಲೌಸ್ಗಳನ್ನ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ, ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಈ ಡಿಸೈನ್ಸ್ ಎಲ್ಲ ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತೀರಾ ಪೂರ್ತಿ ವಿಡಿಯೋ ನೋಡಿ ನೋಡಿ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಿ. ನೀವು ಲೈಕ್ ಕೊಡೋದ್ರಿಂದ ನಮಗೂ ಕೂಡ ವಿಡಿಯೋ ಮಾಡೋಕೋದಕ್ಕೆ ಖುಷಿ ಆಗುತ್ತೆ. ದಯವಿಟ್ಟು ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಿ. ಇದು ನೋಡಿ, ಈ ರೀತಿ ವರ್ಕ್ ಮಾಡಿದ್ದೀನಿ. ವರ್ಕ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ಸ್ಲೀವ್ಸಿಗೆ ಮತ್ತು ಬ್ಯಾಕಿಗೆಲ್ಲ ಬುಟ್ಟ ಬುಟ್ಟ ಹಾಕಿದ್ದೀನಿ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ ವರ್ಕು ಕೂಡ. ಈ ಡಿಸೈನ್ನ ಕಸ್ಟಮರ್ ಏನು ಹೇಳಿರಲಿಲ್ಲ, ನನಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದೇ ರೀತಿ ನಾನು ವರ್ಕ್ ಮಾಡಿದ್ದೀನಿ. ಈ ಇಲ್ಲಿ ಕೊಟ್ಟಿರುವಂಥ ಬ ಬ್ಲೌಸ್ ಡಿಸೈನ್ಸ್ ಎಲ್ಲ, ಇವಾಗ ನಾನು ಸ್ಟಿಚ್ ಮಾಡಿರುವಂಥ ಡಿಸೈನ್ಸ್ ಎಲ್ಲ ಕಸ್ಟಮರ್ ಯಾವುದೇ ರೀತಿ ಚಾಯ್ಸ್ನ ಮಾಡಿರಲಿಲ್ಲ. ಬರೀ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ರೀತಿ ವರ್ಕ್ ಮಾಡಿ ಅಂತ ಹೇಳೋಗಿದ್ರು. ಅದಕ್ಕೋಸ್ಕರ ಎಲ್ಲ ಬ್ಲೌಸಿಗೂ ಅಷ್ಟೇ ನನಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದೇ ರೀತಿ ನಾನು ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಎಲ್ಲ ಬ್ಲೌಸ್ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ನಿಮ್ಗೆ ಯಾರಿಗಾರು ಇಷ್ಟ ಆಗಿದ್ರೆ ದಯವಿಟ್ಟು ಸ್ಕ್ರೀನ್ಶಾಟ್ ಮಾಡಿಕೊಂಡು ನೀವು ಕೂಡ ಸ್ಟಿಚ್ ಮಾಡಿಸ್ಕೋಬೋದು. ಎಷ್ಟೋ ಜನಕ್ಕೆ ಇರುತ್ತೆ ಯಾವ ರೀತಿ ಸ್ಟಿಚ್ ಮಾಡಿಸ್ಕೋಬೇಕು ಅನ್ನೋದೇ ಗೊತ್ತಿರಲ್ಲ. ಸೀರೆನ ತಗೋತೀವಿ ಆದರೆ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೋಬೇಕಾದ್ರೆ ತುಂಬ ಅಂದರೆ ತುಂಬಾ ಯೋಚನೆ ಮಾಡ್ತಾರೆ, ತುಂಬ ಚಾಯ್ಸ್ ಕೂಡ ಮಾಡ್ತಾರೆ. ಈ ರೀತಿ ಚೆನ್ನಾಗಿರುತ್ತಾ, ಈ ರೀತಿ ಚೆನ್ನಾಗಿರುತ್ತಾ ನೋಡಿ ಅಂತ ನಮಗೇನೆ ಸ್ಕ್ರೀನ್ಶಾಟ್ ಮಾಡಿ ಕಳಿಸ್ಕೊಡ್ತೀರಾ ನೀವು. ಆಗಿರಬೇಕಾದ್ರೆ ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ನೋಡಿ, ಇದನ್ನು ನಾನು ಸೀರೆ ಬಟ್ಟೆನ ಕಟ್ ಮಾಡಿ ಈ ರೀತಿ ಕೊಟ್ಟಿದ್ದೀನಿ ಸ್ಲೀವ್ಸಿಗೆ. ಈ ರೀತಿ ವರ್ಕ್ ಮಾಡಿ ಸೀರೆ ಬಟ್ಟೆನ ಇಲ್ಲಿಗೆ ಕೊಟ್ಟಿದ್ದೀನಿ. ಇಲ್ಲಿಗೆ ನೆಟ್ಟೆಡ್ ಕೊಡಬೇಕಿತ್ತು, ನೆಟ್ಟೆಡ್ ಕೊಡೋಣ ಅಂತ ನಾನು ವರ್ಕ್ ಮಾಡಿದೆ. ಆದರೆ ತುಂಬ ಅರ್ಜೆಂಟ್ ಮಾಡ್ತಿರೋದ್ರಿಂದ ನನಗೆ ಹೋಗಿ ನೆಟ್ಟೆಡ್ನ ಕರೆಕ್ಟಾಗಿ ತರೋದಕ್ಕಾಗಲಿಲ್ಲ. ಇತ್ತು ಮನೇಲೇ, ಆದರೆ ಅದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಿರಲಿಲ್ಲ. ಅದಕ್ಕೋಸ್ಕರ ನಾನು ಸೀರೆ ಬಟ್ಟೆನ ಕಟ್ ಮಾಡಿಕೊಟ್ಟೆ. ಅವ್ರು ತುಂಬ ಅರ್ಜೆಂಟ್ ಮಾಡ್ತಿದ್ರು. ಪರವಾಗಿಲ್ಲ, ನಮ್ಗೆ ಯಾವ ರೀತಿ ಆಗುತ್ತೋ ಆ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ, ನಮ್ಗೆ ಅರ್ಜೆಂಟ್ ಇದೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ನೆಟ್ಟೆಡ್ ಬಟ್ಟೆಯನ್ನು ಹಾಕಲಿಲ್ಲ. ಮುಂದಿನ ವೀಡಿಯೋ ಮುಂದೆ ಯಾವಾಗಾದ್ರು ಬೇರೆ ಬ್ಲೌಸ್ಗೆ ನೆಟ್ಟೆಡ್ ಹಾಕೋಣ, ಇದಕ್ಕೆ ಸೀರೆ ಬಟ್ಟೆನೇ ಹಾಕೋಣ ಅಂತ. ಸೀರೆ ಬಟ್ಟೆಲಿ ಈ ರೀತಿ ಫ್ಲವರ್ ಇತ್ತು, ಅದು ಈ ರೀತಿ ಅಡ್ಡಡ್ಡ ಇರೋದ್ರಿಂದ ಅಡ್ಡಡ್ಡನೇ ಹಾಕಿದ್ದೀನಿ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಈ ರೀತಿ ಕೂಡ ಸ್ಟಿಚ್ ಮಾಡ್ಬೋದು ಅನ್ನೋ ಎಷ್ಟೋ ಜನಕ್ಕೆ ಸ್ಟಿಚ್ ಮಾಡಬೇಕಾದ್ರೆ ತುಂಬ ಐಡಿಯಾಸ್ ಬೇಕಾಗುತ್ತೆ. ತುಂಬ ಹುಡುಕ್ತಿರ್ತೀರ ಯಾವ ರೀತಿ ಸ್ಟಿಚ್ ಮಾಡೋದು, ಯಾವ ರೀತಿ ವರ್ಕ್ ಮಾಡೋದು ಅಂತ. ಆ ರೀತಿ ಇದ್ದಾಗ ಈ ರೀತಿ ಎಲ್ಲ ನೋಡಿ ಸ್ಟಿಚ್ ಮಾಡಿಸ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೆಟ್ಟೆಡ್ ಬಟ್ಟೆ ಹಾಕಬೇಕಿತ್ತು, ಆದರೆ ನನಗೆ ಅರ್ಜೆಂಟ್ ಆಗಿರೋದ್ರಿಂದ ನಾನು ಸೀರೆ ಬಟ್ಟೆನೇ ಕಟ್ ಮಾಡಿ, ಅದರಲ್ಲೂ ಈ ರೀತಿ ಬುಟ್ಟ ಇರೋದನ್ನೇ ಕಟ್ ಮಾಡಿ, ಲಾಸ್ಟಿಗೆ ಬುಟ್ಟ ಇತ್ತು ಅದನ್ನೇ ಕಟ್ ಮಾಡಿ ಈ ರೀತಿ ಕೊಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ಕಸ್ಟಮರ್ ನನಗೆ ಯಾವ ರೀತಿ ಆದರೂ ಪರವಾಗಿಲ್ಲ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಅವ್ರು ನನಗೆ ರೆಗ್ಯುಲರ್ ಕಸ್ಟಮರು, ಅವ್ರು ಯಾವುದೇ ರೀತಿ ಏನು ಹೇಳಲ್ಲ. ಅದಕ್ಕೋಸ್ಕರ ನನಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀನಿ ಅವರಿಗೆ. ಇದು ನೋಡಿ, ಇದು ಒಂದು ವಯಸ್ಸಾಗಿರುವಂಥದ್ದು, ಇದು ಇದು ಎರಡೂ ಕೂಡ ಅವ್ರು ಸ್ವಲ್ಪ ಚಿಕ್ಕದಾಗಿಯೇ ಮಾಡಿಕೊಡಪ್ಪ ಅಂತ ಹೇಳಿದರು. ಸ್ವಲ್ಪ ಡೀಪ್ ಕಡಿಮೆನೇ ಇರಲಿ, ಚಿಕ್ಕದಾಗಿರಲಿ ಅಂತ ಹೇಳಿದರು. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಅವರು ವಯಸ್ಸಾಗಿರೋದ್ರಿಂದ ನನಗೆ ಅಷ್ಟೊಂದೆಲ್ಲ ಜಾಸ್ತಿ ವರ್ಕೆಲ್ಲ ಬೇಡ ಅಂತ ಹೇಳಿದರು. ಅದಕ್ಕೋಸ್ಕರ ಈ ರೀತಿ ಮಾಡಿದ್ದೀನಿ. ಅವರು ಏನು ಅನ್ಕೋತಾರೋ ಏನೋ, ಜಾಸ್ತಿ ವರ್ಕ್ ಮಾಡಬೇಡ ಕಣವ ಅಂತ ಹೇಳಿದರು. ಆದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇರಲಿ ಅಂದ್ಬಿಟ್ಟು ಸ್ವಲ್ಪ ಕಾಸ್ಟ್ಲಿ ಸೀರೆ ಆಗಿರೋದ್ರಿಂದ ಈ ರೀತಿ ಸಣ್ಣದಾಗೇ ವರ್ಕ್ ಮಾಡಿದ್ದೀನಿ. ಅವ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ಈ ರೀತಿ ತೋಳಿಗೂ ಕೂಡ ಒಂದು ಬುಟ್ಟನ ಹಾಕಿದ್ದೀನಿ. ಇದು ನೋಡಿ, ಇದು ಕೂಡ ಅಷ್ಟೇ, ಇದು ಅವ್ರದ್ದೇನೆ. ಅದಕ್ಕೆ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗೇ ವರ್ಕ್ನ ಮಾಡಿದ್ದೀನಿ. ಅದು ಡೀಪ್ ಎಲ್ಲ ತುಂಬಾ ಕಡಿಮೆ ಇದೆ ನೋಡಿ.
ಈ ರೀತಿ ವರ್ಕ್ ಮಾಡಿದ್ದೀನಿ. ಇದು ನೋಡಿ, ಈ ಬ್ಲೌಸ್ ಅಂತೂ ತುಂಬ ಜನಕ್ಕೆ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ವೈಟ್ ಬ್ಲೌಸ್ ಅಂತೂ ತುಂಬ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ. ಇವಾಗ ಒಂದು ಮೂರು ಬ್ಲೌಸ್ನ ವರ್ಕ್ ಮಾಡಿದ್ದೀನಿ, ಆದರೆ ಅದನ್ನು ಸ್ಟಿಚ್ ಮಾಡಿಲ್ಲ ಮತ್ತು ದಾರಾನೆಲ್ಲ ಕಟ್ ಮಾಡಿಲ್ಲ. ಅದನ್ನು ತೋರಿಸಿದ್ರೆ ನಿಮಗೆ ಕ್ಲಿಯರಾಗಿ ಅರ್ಥ ಕೂಡ ಆಗಲ್ಲ. ಏಕೆಂದರೆ ಡಿಸೈನ್ಸಿಗೆ ದಾರ ಎಲ್ಲ ಇದ್ದಾಗ ಅದು ನೋಡಿದಾಗ ಏನೋ ಒಂಥರ ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ಅದಕ್ಕೆ ಥ್ರೆಡ್ ಆ ದಾರನೆಲ್ಲ ಕಟ್ ಮಾಡಿ ಈ ರೀತಿ ಸ್ಟಿಚ್ ಮಾಡಿದ್ಮೇಲೆ ನೋಡಿದ್ರೆ ನಿಮಗೂ ಕೂಡ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ನಾನು ಬ್ಲೌಸ್ ಸ್ಟಿಚ್ ಮಾಡಿದ್ಮೇಲೆ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ವರ್ಕ್ ಮಾಡಿದಾಗ ತೋರಿಸಿದ್ರೆ ಅಷ್ಟು ಗೊತ್ತಾಗಲ್ಲ ನಿಮಗೆ, ಆದರೆ ಸ್ಟಿಚ್ ಮಾಡಿದಾಗ ಈ ರೀತಿ ಎಲ್ಲ ನೋಡಿದಾಗ ಅದೇನೋ ಒಂಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಟಿಚಿಂಗ್ ಎಲ್ಲ ಆದಮೇಲೆ. ಆವಾಗ ಎಷ್ಟೋ ಜನ ಈ ಕಸ್ಟಮರ್ ಇಷ್ಟಪಡ್ತಾರೆ. ಸುಮ್ಮನೆ ಹಾಗೆ ತೋರಿಸಿದಾಗ ಎಷ್ಟೊಂದು ಇಷ್ಟಪಡಲ್ಲ. ಅದಕ್ಕೋಸ್ಕರ ನಾನು ಎಷ್ಟು ಸಾಧ್ಯನೋ ಅಷ್ಟು ಸ್ಟಿಚ್ ಆದಮೇಲೆ ನಾನು ಬ್ಲೌಸ್ ಡಿಸೈನ್ಗಳನ್ನ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಆದರೆ ಒಂದೊಂದು ಸಲ ಕಸ್ಟಮರ್ ತೊಗೊಂಡು ಹೊರಟೋದಾಗ ನಮಗೆ ಅರ್ಜೆಂಟಲ್ಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲ್ಲ, ಇದನ್ನು ಬೆಳಗ್ಗೆನೇ ಕೊಡಬೇಕು ಅನ್ ಅನ್ನುವಂಥವನ್ನ ಮಾತ್ರ ಹಾಗೇ ಬ್ಲೌಸ್ ಪೀಸ್ನ ನಾನು ವೀಡಿಯೋ ಮಾಡ್ಕೋತೀನಿ. ಇಲ್ಲ ಅಂದರೆ ಆದಷ್ಟು ಈ ರೀತಿ ಸ್ಟಿಚ್ ಮಾಡಿನೇ ನಿಮಗೆ ವೀಡಿಯೋ ಮಾಡೋಕ್ಕೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ನಿಮಗೂ ಕೂಡ ಇದನ್ನೆಲ್ಲ ನೋಡಿದಾಗ ಯಾವ ರೀತಿ ಯಾವುದು ಎಲ್ಲಿಗೆ ಬರುತ್ತೆ, ಈ ರೀತಿ ಎಲ್ಲ ಬುಟ್ಟ ಎಲ್ಲಿಗೆ ಬರುತ್ತೆ, ಇದೆಲ್ಲ ಎಲ್ಲಿಗೆ ಬರುತ್ತೆ ಅನ್ನೋದು ಒಂದು ಐಡಿಯಾ ಇರುತ್ತೆ. ಮತ್ತು ಆವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ ಸ್ಟಿಚಿಂಗ್ ಎಲ್ಲ ಆದಮೇಲೆ. ಈ ಬ್ಲೌಸ್ನ ನಾನು ನಾಲ್ಕು ಬ್ಲೌಸ್ನ ಇದೇ ಥರ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ ಕಸ್ಟಮರ್ಗೆ. ತುಂಬ ಅಂದರೆ ತುಂಬಾ ಇಷ್ಟಪಡ್ತಾರೆ ಎಲ್ಲರೂ ಕೂಡ ಈ ಡಿಸೈನ್ಸ. ಈ ಡಿಸೈನ್ನ ನಾನು ಹೋದ ವೀಡಿಯೋದಲ್ಲಿ ಮದುವೆ ಬ್ಲೌಸ್ನ ಹಾಕಿದ್ದೀನಲ್ಲ, ಅವರು ಕೂಡ ಇದೇ ಡಿಸೈನ್ನ ಮಾಡಿಸ್ಕೊಂಡಿದ್ದಾರೆ. ಆದರೆ ಅವ್ರದ್ದು ಒಂದೇ ಕಲರು, ಕ್ರೀಮ್ ಕಲರಲ್ಲಿ ಮಾಡಿದ್ದೀನಿ ರೆಡ್ ಬ್ಲೌಸ್ಗೆ. ಇದು ಎಲ್ಲ ಸೀರೆಗೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ಕಲರ್ಸ್ ಹೇಳಿದ್ರು ಅವರು. ಅವ್ರು ಯಾವ್ಯಾವ ಕಲರ್ಸ್ ಹೇಳಿದ್ರು ಆ ಕಲರ್ಸ್ನ ಹಾಕಿ ನಾನು ವರ್ಕ್ ಮಾಡಿದ್ದೀನಿ. ಇವಾಗ ಆದಷ್ಟು ಜಾಸ್ತಿ ವೈಟ್ ಬ್ಲೌಸ್ಗಳನ್ನೇ ಸ್ಟಿಚ್ ಮಾಡಿಸ್ಕೊತಿದ್ದಾರೆ. ತುಂಬ ಬ್ಲೌಸ್ಗಳನ್ನ ಹೇಳಿದ್ನಲ್ಲ ವರ್ಕ್ ಮಾಡಿದ್ದೀನಿ, ಆದರೆ ತುಂಬ ಅಂದರೆ ತುಂಬ ಥ್ರೆಡ್ ಇರೋದ್ರಿಂದ ಅದನ್ನು ತೋರಿಸಿದ್ರೆ ಏನೋ ಒಂಥರ ಗಲೀಜು ಥರ ಕಾಣಿಸುತ್ತೆ ನಿಮಗೆ. ಅದಕ್ಕೋಸ್ಕರ ನಾನು ಥ್ರೆಡ್ನೆಲ್ಲ ಕಟ್ ಮಾಡಿದ್ಮೇಲೆ ನಿಮಗೆ ತೋರಿಸೋಣ ಅಂತ ಹಾಗೆ ಇಟ್ಟಿದ್ದೀನಿ ನೋಡಿ. ಈ ಡಿಸೈನು ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ. ಇದನ್ನು ನಾನು ಫಸ್ಟ್ ಟೈಮ್ ಮಾಡಿರುವಂಥದ್ದು, ಈ ಡಿಸೈನ್ನ ಫಸ್ಟ್ ಟೈಮ್ ಮಾಡಿರುವಂಥದ್ದು. ಇದನ್ನೆಲ್ಲ ತುಂಬ ಸಲ ಮಾಡಿದ್ದೀನಿ, ತುಂಬ ಬ್ಲೌಸ್ಗೆಲ್ಲ ಮಾಡಿದ್ದೀನಿ, ವಿಡಿಯೋದಲ್ಲೂ ಕೂಡ ಹಾಕಿದ್ದೀನಿ ಅಂತ ಅನ್ಕೋತೀನಿ. ಇದನ್ನು ಮಾತ್ರ ಫಸ್ಟ್ ಟೈಮ್ ಮಾಡಿದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಕಲರ್ ಕಾಂಬಿನೇಷನ್ ಇರೋದ್ರಿಂದ ನೋಡಿ, ಇದು ಬೇರೆ ಬೇರೆ ಕಲರ್ ಕಾಂಬಿನೇಷನ್ ಇರೋದ್ರಿಂದ ಡಾರ್ಕ್ ಆಗಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದು ನೋಡಿ, ಕಲರ್ ಕಾಂಬಿನೇಷನ್ ಅಷ್ಟು ಸ್ವಲ್ಪ ಕಡಿಮೆ ಅಂತ ಅನ್ಸೋದ್ರಿಂದ ಇದು ನೋಡಿ ಎಷ್ಟು ಡಲ್ಲಾಗಿ ಕಾಣಿಸ್ತಿದೆ. ನೀವು ಸೀರೆನ ತಗೋಬೇಕಾದ್ರೆ ಅದನ್ನು ಕೂಡ ಯೋಚನೆ ಮಾಡಿ ಸೀರೆನ ತಗೋಬೇಕು. ಕಲರ್ ಕಾಂಬಿನೇಷನ್ ಏ ಯಾವ ರೀತಿ ಇರುತ್ತೆ, ಅದಕ್ಕೆ ಅದು ಸೂಟ್ ಆಗುತ್ತಾ, ವರ್ಕ್ ಮಾಡಿ ಸ್ಟಿಚ್ ಮಾಡಿಸಿದ್ರೆ ಚೆನ್ನಾಗಿ ಬರುತ್ತಾ ಅನ್ನೋದನ್ನೆಲ್ಲ ನೋಡಿ ಸೀರೆನ ತಗೊಂಡ್ರೆ ನಮಗೂ ಕೂಡ ವರ್ಕ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ ನೋಡಿ. ಈ ರೀತಿ ಸ್ವಲ್ಪನೇ ಸಿಂಪಲಾಗಿ ಮಾಡಿದ್ರು ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಚೆನ್ನಾಗಿ ಕಾಣಿಸುತ್ತೆ. ಅದೇ ಕಲರ್ ಕಾಂಬಿನೇಷನ್ ಡಲ್ ಆಗಿದ್ದರೆ ಜಾಸ್ತಿ ವರ್ಕ್ ಮಾಡಿದ್ರು ಕೂಡ ಅಷ್ಟೊಂದು ಹೈಲೈಟಾಗಿ ಕಾಣಿಸಲ್ಲ ನೋಡಿ. ಈ ರೀತಿ ಕಾಣಿಸುತ್ತೆ ಡಲ್ಲಾಗಿ.
ಅದಕ್ಕೋಸ್ಕರ ನೀವು ಸೀರೆನ ತಗೋಬೇಕಾದ್ರೇ ಯೋಚನೆ ಮಾಡಿ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆಯಾ ಯೋಚನೆ ಮಾಡಿ ಸೀರೆನ ತಗೊಂಡ್ರೆ ನಮಗೂ ಕೂಡ ವರ್ಕ್ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಏನಕ್ಕೆ ಅಂದರೆ ವರ್ಕ್ ಮಾಡಬೇಕಾದ್ರೆ ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದರೆ ಅದು ಸಿಂಪಲ್ಲಾಗಿ ಮಾಡಿದ್ರು ಕೂಡ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಆವಾಗ ವರ್ಕ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ನಮಗೂ ಅನಿಸುತ್ತೆ. ನಾವು ಎಷ್ಟೇ ಗ್ರ್ಯಾಂಡಾಗಿ ಮಾಡಬೇಕು ಅಂದ್ಕೊಂಡ್ರೂ ಕೂಡ ಕಲರ್ ಕಾಂಬಿನೇಷನ್ ಚೆನ್ನಾಗಿಲ್ಲ ಅಂದರೆ ನಿಮಗೂ ಕೂಡ ನೋಡಿದ ತಕ್ಷಣ ಏನೋ ಡಲ್ಲಾಗಿ ಮಾಡಿದ್ದಾರೆ, ಚೆನ್ನಾಗಿಲ್ವೇನೋ ಅಂತ ನಿಮಗೂ ಕೂಡ ಅನಿಸುತ್ತೆ. ಅದಕ್ಕೋಸ್ಕರ ಸೀರೆ ತಗೋಬೇಕಾದ್ರೇ ಯೋಚನೆ ಮಾಡಿ ನೀವು ಸೀರೆನ ತಗೋಬೇಕು. ಬ್ಲೌಸ್ ಪೀಸು ಸೀರೆನೆಲ್ಲ ಕರೆಕ್ಟಾಗಿದೆಯಾ, ಸರಿಯಾಗಿದೆಯಾ, ಅದಕ್ಕೆ ಅದು ಮ್ಯಾಚ್ ಆಗುತ್ತಾ, ಅದಕ್ಕೆ ಯಾವ ರೀತಿ ವರ್ಕ್ ಮಾಡಿಸ್ಬೋದು ಅನ್ನೋದನ್ನೆಲ್ಲ ಯೋಚನೆ ಮಾಡಿ ತಗೊಂಡಾಗ, ಆದಷ್ಟು ಆ ರೀತಿ ಎಲ್ಲ ಯೋಚನೆ ಮಾಡಿ ನೀವು ತಗೊಂಡಾಗ ನೀವು ಸಿಂಪಲಾಗಿ ಸ್ಟಿಚ್ ಮಾಡಿಸ್ಕೊಂಡ್ರು ಕೂಡ ತುಂಬಾ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದೇ ನೀವು ವರ್ಕೆಲ್ಲ ಏನೂ ಬೇಡ, ಪ್ಯಾಚ್ ವರ್ಕ್ ಎಲ್ಲ ಏನೂ ಬೇಡ, ಬೋಟ್ ನೆಕ್ ಆ ಥರದ್ದೆಲ್ಲ ಸ್ಟಿಚ್ ಮಾಡಿಸ್ಕೊತೀನಿ ಅಂದರೆ ಯಾವುದೇ ರೀತಿ ಆದರೂ ಚೆನ್ನಾಗಿರುತ್ತೆ. ಆದರೆ ನೀವು ವರ್ಕ್ ಮಾಡಿಸ್ಕೋಬೇಕು, ಇದೇ ಫಂಕ್ಷನ್ಗೆ ಇದೇ ಥರ ಹಾಕೋಬೇಕು, ಈ ರೀತಿ ಇರಬೇಕು ಅಂತ ಅಂದ್ಕೊಂಡಾಗ ನೀವು ಸೀರೆ ತಗೋಬೇಕಾದ್ರೆ ಯೋಚನೆ ಮಾಡಿ ಸೀರೆನ ತಗೋಬೇಕು. ಇದು ನೋಡಿ ಟೈಲರ್ ಕೊಟ್ಟಿದ್ರು ನಮಗೆ ವರ್ಕ್ ಮಾಡಿಕೊಡಿ ಅಷ್ಟೇ ಅಂತ, ಬರೀ ವರ್ಕ್ ಮಾಡಿಕೊಡ್ತಿದ್ದೀನಿ ಅಷ್ಟೇ ಇವರಿಗೆ, ನಾನು ಸ್ಟಿಚ್ ಎಲ್ಲ ಏನೂ ಮಾಡ್ತಿಲ್ಲ. ಈ ಡಿಸೈನ್ ಕೂಡ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ನೋಡಿ ಇದನ್ನು ನಾನು ತ್ರೀ ಹಂಡ್ರೆಡಿಗೆ ಅವರಿಗೆ ವರ್ಕ್ ಮಾಡಿಕೊಡ್ತಿದ್ದೀನಿ. ಅವ್ರು ಬರೀ ತ್ರೀ ಹಂಡ್ರೆಡ್ನ ಕೊಟ್ಟಿದ್ರು, ವರ್ಕ್ ಮಾಡಿಕೊಡಿ, ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಅವರಿಗೆ ತ್ರೀ ಹಂಡ್ರೆಡಿಗೆ ಬರೀ ವರ್ಕ್ನ ಮಾಡಿ ಕೊಡ್ತಿದ್ದೀನಿ, ಅವರೇ ಸ್ಟಿಚ್ ಮಾಡಿಸ್ಕೊ ಮಾಡ್ಕೋತಾರಂತೆ, ಅದಕ್ಕೋಸ್ಕರ ವರ್ಕ್ ಮಾಡ್ತಿದ್ದೀನಿ. ಈ ಡಿಸೈನ್ಸು ನಿಮಗೂ ಇಷ್ಟ ಇದ್ದರೆ ಸ್ಕ್ರೀನ್ಶಾಟ್ ಮಾಡಿಕೊಂಡು ಸ್ಟಿಚ್ ಮಾಡಿಸ್ಕೊಳ್ಳಿ. ಇದನ್ನು ನೋಡಿ ಡಿಸೈನ್ ಮಾಡಿದ್ದೀನಿ. ಇದಕ್ಕೆ ಬೋಟ್ ನೆಕ್ ಇಟ್ಟಿದ್ದೀನಿ, ಬ್ಯಾಕು ಬೋಟ್ ನೆಕ್ಕು ಮತ್ತು ಈ ರೀತಿ ಓಪನ್ ಮಾಡಿದ್ದೀನಿ. ಬ್ಯಾಕ್ ಏನು ಓಪನ್ ಮಾಡಿದ್ದೀನಿ ಅದನ್ನೇ ಸ್ಲೀವ್ಸಿಗೂ ಕೂಡ ಓಪನ್ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಎರಡು ಓಪನ್ ಮಾಡಿದ್ದೀನಿ. ಇದನ್ನು ಬಟನ್ ಮಾಡೋದನ್ನು ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ, ಈ ರೀತಿ ಬಟನ್ಗಳನ್ನ ಯಾವ ರೀತಿ ಮಾಡೋದು ಅಂತ ಆ ವಿಡಿಯೋನು ಕೂಡ ನೋಡಿ. ಇದಕ್ಕೆ ಸೀರೆ ಬಟ್ಟೆಯಲ್ಲಿ ನಾನೇ ಬಟನ್ನ ಮಾಡಿದ್ದೀನಿ ಮಿಷಿನ್ ಇರೋದ್ರಿಂದ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ, ಕಸ್ಟಮರ್ ಕೂಡ ತುಂಬಾ ಇಷ್ಟಪಟ್ಟರು. ಮುಂದೆ ಪ್ರಿನ್ಸ್ ಕಟ್ ಮಾಡಿದ್ದೀನಿ, ಮುಂದೆ ನಾರ್ಮಲು, ಹಿಂದೆ ಬೋಟ್ ನೆಕ್ನ ಸ್ಟಿಚ್ ಮಾಡಿದ್ದೀನಿ. ತುಂಬಾ ತುಂಬಾ ಚೆನ್ನಾಗಿ ಬಂತು ಇದು ಕೂಡ. ಎಲ್ಲ ಬ್ಲೌಸ್ಗೂ ವರ್ಕ್ನೇ ಮಾಡಿಸ್ಕೊಳ್ಳೋದಕ್ಕಾಗಲ್ಲ, ಈ ರೀತಿ ಪ್ಯಾಚ್ ವರ್ಕ್ ಮಾಡಿಸ್ಕೊಂಡು, ಸಾರಿ ಈ ರೀತಿ ಬೋಟ್ ನೆಕ್ಕು ಅರೆ ಅದನ್ನೆಲ್ಲ ಸ್ಟಿಚ್ ಮಾಡಿಸ್ಕೊಂಡ್ರೆ, ಪ್ಯಾಚ್ ವರ್ಕ್ ಮಾಡಿಸ್ಕೊಂಡ್ರು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಸೀರೆ ಬೇರೆ ಬ್ಲೌಸ್ ಬೇರೆ ಇದ್ದರೆ ಸ್ಟಿಚ್ ಮಾಡೋದಕ್ಕೂ ಕೂಡ ತುಂಬಾ ಚೆನ್ನ ಈಸಿ ಆಗುತ್ತೆ ಸ್ಟಿಚ್ ಮಾಡೋದಕ್ಕೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದೇ ಒಂದು ಲೈಕ್ ಕೊಡಿ.